Hi guys, welcome back. ಇವಾಗ ಎಲ್ಲಿದ್ದೀವಿ ಅಂದರೆ, ನಿನ್ನೆ ನಿನ್ನೆ ನಾವು ಮೊನ್ನೆ ಹೋಗಿದ್ವಲ್ಲ ಚಿಕ್ಕ ಟ್ರೆಕ್ಕಿಂಗ್, ಅದು ಚಿಕ್ಕ ಚಿಕ್ಕ ಹುಡುಗರ ಜೊತೆ ಹೋಗಿದ್ವಿ. ಇವತ್ತು ದೊಡ್ಡ ಟ್ರೆಕ್ಕಿಂಗು ದೊಡ್ಡವ್ರ ಜೊತೆ ಹೋಗೋಣವಾ? ಯಾರೂ ಇಲ್ಲ, ನಮ್ಮಣ್ಣ, ನನ್ನ ಫ್ರೆಂಡು ಶಿವ ಅಂತ. ಅವ್ನು ನೋಡ್ರಿ ಆರು ಅಡಿ ಅವನೇ. ಇವನು ನನ್ನ ಫ್ರೆಂಡ್ ಶಿವ ಅಂತ, ಇವನೇ ಆರು ಅಡಿ. ಅವ್ನ ಭುಜಕ್ಕೂ ಆಗಲ್ವೇನೋ ನಾನು, ಅಷ್ಟುದ್ದ ಅವನೇ. ನೋಡ್ರಿ ಬಾವಿ, ಪಾಳು ಬಿದ್ದಿರೋ ಬಾವಿ ಇದು. ಆದರೆ ನೀರೇ ಇಲ್ಲ. ಪಾಳು ಬಿದ್ದೈತೆ ಅಂದಮೇಲೆ ನೀರು ಎಲ್ಲಿರುತ್ತಲ್ಲಿ? ಅದು ಬಾವಿನೇ ಅಲ್ಲ ಹೇಳ್ಬೇಕಂದ್ರೆ ಕಸದ ತೊಟ್ಟಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ.
ಕೋತ್ ಕೋತಿ ಆಟಗಳೆಲ್ಲ ಆಡ್ಕೊಂಬರ್ತಾವನ್ ರೋಡ್ ರೋಡಲ್ಲೇ. ಹಾಂ, ಅಲ್ಲಿಂದ ನಡ್ಕೊಂಬಂದು ಒಂದು ಹುಣ್ಸೆ ಮರದ ಕೆಳಗಡೆ ಬಂದಿದ್ದೀವಿ ನೋಡ್ರಿ. ಏನು ಸಖತ್ತಾಗೈತೆ ಹುಣ್ಸೆ ಮರ, ಫುಲ್ಲು ನೆರಳು, ಎಷ್ಟು ಅಗಲ ಹರಡ್ಕೊಂಡೈತೆ ನೋಡ್ರಿ. ಎಷ್ಟು ವರ್ಷದ ಹಳೆ ಮರನೋ ಇದು, ಫುಲ್ಲು ನೆರಳು ಅಲ್ಲೆಲ್ಲ. ಅವರಿಬ್ಬರು ಹುಣ್ಸೆಕಾಯಿ ಹೊಡಿತಾವ್ರೆ ನೋಡ್ರಿ. ಓಹೋ, ಎಗ್ರೆ ಕಿತ್ಕೊಂತ ನನ್ಗೆ ಅದು ಮೂರು ಸಲ ಎಗರಿದ್ರು ಸಿಗಲ್ಲ. ಇದು ನೋಡ್ರಿ, ಮರದಲ್ಲಿ ಏನೋ ಹುಳ, ಹುಳನ ಏನಿದು ಅಂತ ಗೊತ್ತಿಲ್ಲ. ಓ ಸ್ಪೈಡರ್ಸು, ಸ್ಪೈಡರ್ಸ್ ನೋಡ್ರಿ ಹೆಂಗೈತೆ ನೋಡ್ರಿ. ಇದೆಲ್ಲ ಬರೀ ಸ್ಪೈಡರ್ಸ್, ಸ್ಪೈಡರು, ಸ್ಪೈಡರ್ ಮೊಟ್ಟೆಗಳು. ಅಯ್ಯಪ್ಪ, ಇಕ್ಕಿ ಇಕ್ಬಿಟ್ರೆ ಕಷ್ಟ ಆಮೇಲೆ. ಸಾಂಗ್ ಹಿಂಗೆಲ್ಲ ಹಾಕ್ಕೊಂಡು ಬೆಟ್ಟ ಗಿಟ್ಟ ಎಲ್ಲ ಹತ್ಕೊಂಡು ಹೋಗ್ತಾ ಇದೀವಿ ನೋಡ್ರಿ. ಯಪ್ಪ, ಹಾಯಿ ಗೀಕೊಂಬಿಟ್ರೆ ಮಾತ್ರ ಕಳ್ಳೆಕಾಯಿಗಳು ಸರಿಯಾಗಿ ಸಿಗ್ತವೆ. ರೋಡಲ್ಲಿ ಏನೇನು ಸಿಗ್ತವೆ ಅಂತಲೂ ಗೊತ್ತಿಲ್ಲ ನೋಡ್ರಿ. ಹಿಂದೆ ನಮ್ಮಣ್ಣ, ಹಿಂದೆ ಇವನು. ಅಯ್ಯಯ್ಯಪ್ಪ, ಮುಳ್ಳುಗಳೆಲ್ಲ ಸರಿ ಸರಿಯಾಗಿ ಇಕ್ತಾವೆ. ಫುಲ್ ಆಫ್ ರೋಡಿಂಗ್ ಇವತ್ತು.
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಛೋ ಸಾರಿ, ಟ್ರೆಕ್ಕಿಂಗು, ಆಫ್ ರೋಡಿಂಗ್ ಅಂತ ಇದ್ದೀನಿ ನಾನು. ಅಮ್ಮಡ, ಅಯ್ಯೋ ಅಯ್ಯೋ, ಫಾರೆಸ್ಟ್ ಟ್ರೆಕ್ಕಿಂಗು. ಹಾಂ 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 ಅಯ್ಯೋ ಡೇ, ನಮ್ಮಣ್ಣ ನುಕ್ಕೊಂಡು ನುಕ್ಕೊಂಡು ಹೋಯ್ತಾವನೆ, ನನ್ನ ಕೈಲಿ ಆಯ್ತಾ ಇಲ್ಲ. ಇಲ್ಲಿ ಮುಳ್ಳುಗಳು ಇಕ್ಕತಾವ್ ಸರಿ ಸರಿಯಾಗಿ. ಕಡೆಗೂ ಬಂದು ಹ್ಞೂ ಇನ್ನೊಂದು ಸ್ವಲ್ಪ ಹೈಟಿಗೆ ಬಂದೋ ಈಗ. ನೋಡ್ರಿ, ಆ ಕಡೆ ಬಂಡೆಲಿ ಇವನು, ಈ ಕಡೆ ಬಂಡೆಲಿ ನಮ್ಮ ಅಣ್ಣ ಇಬ್ಬರು ನಿಂತ್ಕೊಂಡು ಪೋಸ್ ಪೋಸ್ಗಳು ಕೊಡ್ತಾವ್ರೆ. ಅಲ್ಲ, ಹಂಗೆ ಒಂದು ಪೋಸ್ ಕೊಡೋ. ಒಂದು ಅದೇ ಪೋಸ್ ಆರಡಿ ಅವನು, ತೆಂಗಿನ ಮರ ಅವನು. ನೋಡ್ರಿ ಹಿಂಗಿದೆ. ಇರ್ರಿ, ಇವಾಗ ನಾವು ಮೇಲೆ ಹೋಗೋಣ. ಸೈಡ್ ಬರಲ್ಲ ಸಾಕು ಲೈ. ನೋಡಿ ಏನು ವ್ಯೂ ಇದೆ, ಊರೇ ಕಾಣಿಸ್ತಿದೆ. ಬಿಸಿಲೇ ಇಲ್ಲ ಗಾಯ್ಸ್. ನೋಡ್ರಿ, ಅಲ್ಲಿ ಮಾತ್ರ ಹೊಡಿತಾ ಇತ್ತು ಬಿಸಿಲು. ಬಿಸಿಲೇ ಇಲ್ಲ. ಬಿಸಿಲಿದ್ರೆ ಇನ್ನೂ ಭಾರಿಯಾಗಿ ಕಾಣಿಸಿರೋದು. ಇನ್ನ ಮೇಲ್ಗಡೆ ಹೋಗ್ಬೋದಿತ್ತು. ನೋಡಿ, ಅಲ್ಲೊಂದು ದೇವಸ್ಥಾನ ಕಾಣಿಸ್ತಿದ್ಯಾ, ಅಲ್ಲಿ ಹೋಗ್ಬೋದಿತ್ತು. ಬಟ್ ನಾನು ಸ್ನಾನ ಮಾಡಿಲ್ಲ ಇವತ್ತು.
ಥು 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 ನನ್ನ ಕಣ್.
ಇವತ್ತು ಹೋಗ್ಬಾರ್ದು ಅಲ್ಲಿಗೆ. ಅಲ್ಲಿ ಸ್ನಾನ ಮಾಡ್ದಿರ ಹೋದ್ರೆ ಏನದು ಜೇನಲ್ವಾ? ಹ್ಞೂ, ಜೇನುಗಳು ಇಕ್ಕಾಕ್ಬಿಡ್ತಾವೆ ಸರಿಯಾಗಿ. ಆ ದೇವರಿಗೆ ಸ್ವಲ್ಪ ಹೊಲ್ಸು ಅನ್ನೋದು ಟಚ್ಚೇ ಆಗಬಾರ್ದು. ಆ ಥರ ಏನೋ ಒಂದು ಸೂಕ್ಷ್ಮ ಆದಂಥ ದೇವ್ ದೇವಸ್ಥಾನ ಅದು. ಬೆಟ್ಟದ ಒಳಗಡೆ ಇರೋದು ಅದು. ನೋಡಿ, ಅದು ಫುಲ್ಲು ಬೆಟ್ಟ, ಅದು ಅದೆಲ್ಲ ಫುಲ್ಲು ಬೆಟ್ಟನೇ. ಆ ಬೆಟ್ಟದ ಒಳಗಡೆ ಇರೋದು ಆ ದೇವಸ್ಥಾನ. ನೋಡ್ರಿ, ಅದ್ರ ಪಕ್ಕ ಎಲ್ಲ ಫುಲ್ಲು ಕಾಡೆ. ಆ ಕಡೆ ಎಲ್ಲ ಹೋಗ್ಬೇಕಂದ್ರೆ ಅಷ್ಟೇ ಕತೆ. ಸರಿ ಹೋಗೋಣ ಇವಾಗ ಇಲ್ಲಿಂದ ತಿರ್ಗಾ ಟ್ರೆಕ್ಕಿಂಗ್ ಇಳ್ಕೊಂಡು ಹೋಗ್ಬೇಕು. ಹೋಗುವಾಗ ಏನಾದರೂ ಸಿಕ್ಬಿಟ್ರೆ ಅವು ನಾಗಿಣಿ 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 ಅಂತ ಆಡ್ಬೇಕು ಡ್ಯಾನ್ಸು. ಫಸ್ಟ್ ಆಡೋದು ನಮ್ಮ ಅಣ್ಣನೇ, ಅವನೇ ಮುಂದೆ ಹೋಯ್ತಾ ಇರೋದು. ಅವ್ನು ಡ್ಯಾನ್ಸಲ್ಲಿ ಫುಲ್ ಫೇಮಸ್ ಅವನು. ಮೈಕಲ್ ಜಾಕ್ಸನ್, ಹನುಮಂತ್ ಜಾಕ್ಸನ್ ಅವನು, ಮೈಕಲ್ ಜಾಕ್ಸನ್ ಅಲ್ಲ, ಅವನ ಹೆಸರೇ ಹನುಮಂತ್. ಇಲ್ಲಿಂದ ಹೆಗಲ ಮೇಲೆ ಹಾಕೊಂಡು ಹೋಗ್ಬಿಡ್ತಾನೆ ನನ್ನ ಇವನ್ನ ತಾನೇನಾ. ಇವಾಗ ನಿಮ್ಗೊಂದು ದೇವಸ್ಥಾನ ತೋರಿಸ್ತೀನಿ ನೋಡ್ರಿ. ಇವಾಗ ಗೇಟ್ ಓಪನ್ ಆಯ್ತಾ? ಬಾ ಹೋಗಿ ಬರೋಣ ಒಳಗಡೆ. ನಿಮಿಷ ನೋಡ್ರಿ, ಇಲ್ಲೂ ಅವರೆಕಾಯಿ ದೇವಸ್ ಇದು ದೇವಸ್ಥಾನ, ಇಲ್ಲೂ ಅವರೆಕಾಯಿ ಬೆಳೀತಾವ್ರೆ ನೋಡ್ರಿ. ಅದು ರಾಗಿ, ರಾಗಿ ಭತ್ತ ಅನ್ಸುತ್ತೆ, ಭತ್ತದ್ದು ನೋಡ್ರಿ ದೇವಸ್ಥಾನ ಇದು ಹಿಂಗಿದೆ. ಇದ್ರ ಹೆಸರು ಬಂದ್ಬಿಟ್ಟು ಮಾರಿಗುಡಿ ಅಂತ. ಈ ಕೊರೋನಾ ಟೈಮಲ್ಲೆಲ್ಲ ಫುಲ್ಲು ಇಡೀ ಫ್ಯಾಮಿಲಿ ಫ್ಯಾಮಿಲಿನೇ ಇಲ್ಲೇ ಬಂದಿರ್ತಿದ್ದಿದ್ದು ಫುಲ್ಲು. ನೋಡ್ರಿ, ಹಳ್ಳಿ ಮರದ ಗಾಳಿ ಎಲ್ಲ ನೋಡ್ರಿ. ಚಿಕ್ಕ ಗುಡಿ ಇದು, ದೊಡ್ಡದು ಗರ್ಭಗುಡಿ. ಅದು ಬಸಪ್ಪನ ದೇವಸ್ಥಾನ ಅದು.
ಅವಾಗಂತೂ ಈ ಕೋವಿಡ್ ಟೈಮಲ್ಲಿ ಇಡೀ ನಮ್ಮ ಫ್ಯಾಮಿಲಿ ಫುಲ್ಲು ಎಲ್ಲ ಬಂದು ಇಲ್ಲೇ ಇರ್ತಿದ್ದಿದ್ದು. ಇಲ್ಲೇ ಊಟ, ಇಲ್ಲೇ ನಿದ್ದೆ, ಎಲ್ಲ ಎಲ್ಲ ಬರೀ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಿದ್ದಿದ್ದು, ಇನ್ಕ್ಲೂಡಿಂಗ್ ನಾನು ಅಷ್ಟೇ. ಅಯ್ಯಪ್ಪ, ಮುಳ್ಳು ಚುಚ್ಬಿಟ್ಟೈತೆ ಐಸ್. ಯಪ್ಪ, ಬರ್ತಾನೆ ಇಲ್ಲ ಅದು. ಇಡೀ ಫ್ಯಾಮಿಲಿ ಫ್ಯಾಮಿಲಿನೇ ಇಲ್ಲೇ ಬರ್ತಿದ್ವಿ. ಮಸ್ತಾಗಿರೋದು ಅಂದ್ಕೊಂಡ್ರಿ. ಎಲ್ಲರೂ ಇಲ್ಲೇ ಕುತ್ಕೊಂಡು ಮಾತಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ನಕ್ಕೊಂಡು ಎಲ್ಲ ಫುಲ್ ಇಲ್ಲೇ ಟೈಮ್ ಪಾಸ್ ಮಾಡ್ತಿದ್ದಿದ್ದು. ನಮ್ಮ ಅಪ್ಪ ಅಂತೂ ಎನಿ ಟೈಮ್ ಇಲ್ಲೇ ಇರೋರು. ಅಷ್ಟು ತಣ್ಣಗೆ ಗಾಳಿ, ಪೀಸಾಗಿರೋದು. ಯಾರ ತಂಟೆನೂ ಇರ್ತಿರ್ಲಿಲ್ಲ, ಏನೂ ಇರ್ತಿರ್ಲಿಲ್ಲ. ಇವಾಗೆಲ್ಲ ಹೋಗ್ತಾ ಇದ್ದೀವಿ.
ಹೇಳ್ತಿದ್ಯಾ?
ಹ್ಞೂ.
ಏಯ್ ಕಕ್ಕು ಕಕ್ಕು ತಳ್ರ.
ಬೆಕ್ಕಿಗೆ ಮೇ ಮುಳ್ಳು ಸಿಗಾಕೋಬಿಟ್ಟೈತೆ ಗಂಟ್ಲಲ್ಲಿ.
ಕಡ್ಚಿರುಂಡಾ?
கடிக்காதடா, தள்ளுறா, வாய் வாய் ஒரு பிடிச்சிக்க.
ಏಯ್ ಇರ್ ನೀನ್ನ ಅಂದರ್ಸ್ರಾ.
ஆ.
ಅಂತೂ ಇಂತೂ ಮಾಡಿ ತೆಗೆದ್ಬಿಟ್ರು ಮುಳ್ಳ. The saviours.
Play ಮಾಡಿದ್ಯೋ ಇಲ್ವೋ?
ಮೂವಿ ನೋಡ್ದಂಗೆ ನೋಡ್ತಾರೆ ಎಲ್ಲರೂ.
ಇವಾಗ ಎಲ್ಲಿದ್ದೀವಿ ಅಂದರೆ, ಮೊನ್ನೆ ತೋರಿಸಿದ್ನಲ್ವಾ, ನಮ್ಮ ಪಡೆ ಜೊತೆ ಬಂದಿದ್ನಲ್ವಾ, ಆ ಒಂದು ಬೆಟ್ಟ ತೋರಿಸ್ತೆ ನೋಡಿ, ಆ ಬೆಟ್ಟ ಹತ್ತೋಣ ಅಂತ ಬಂದಿದ್ದೀವಿ. ನಾನು ಓಯ್ ಹೋಗ್ ಮನೆಗೆ ಹಂಗೆ ಮಕ್ಕೊಡಿತೀನಿ ಇವಾಗ ಬಂದ್ರೆ. ಬೇಡ ಅಂದೆ ತಾನೆ, ಬೇಡ ಮೇಘ ಹೋಗು ಮನೆಗೆ. ಏಯ್ ಹೋಗು ಮನೆಗೆ ಅಂದೆ, ಹೋಗು ಮೇಘ ಹಂಗೆ ಹೋಗು ಅಂದೆ ತಾನೆ. ಬಂದ್ರೆ ಇವಾಗ ಮೊಟ್ಟೆ ಇಕ್ ಮರಿ ಹಾಕ್ಬಿಡ್ಬೇಕು. ಮೊಟ್ಟೆ ಇಕ್ಕು. ಏಯ್ ಮನೆಗೆ ಹೋಗ್ರಲ್ಲ. ಏಯ್ ಇಲ್ಲಿ ಏನೋ ಮಾಡ್ತಾವನೆ
வீடியோ
ಏಂಡಾ ಅಂತನ್ವ ನಾವು. ಸದ್ಯಕ್ಕೆ ಚಪ್ಪಲಿ ಇಲ್ಲೇ ಬಿಡೋಣ, ಇಲ್ಲ ಅಂದರೆ ಹತ್ತಿದ್ದು ಏನೋ ಲೇಟಾಗಿ ಹತ್ತೀವಿ, ಬೇಗ ಲ್ಯಾಂಡ್ ಆಗೋಯ್ತೀವಿ ಆಮೇಲೆ. ಯಪ್ಪ ಫ್ರೆಂಡ್ ಮೇಲೆ ಹೋಗ್ಬಿಟ್ಟು ನೋಡ್ರಿ ಅಲ್ಲಿ ಹೆಂಗೆ ಮಲ್ಗವನೆ ಬೆಟ್ಟ ಹತ್ಬಿಟ್ಟು.
ನೋಡ್ರಿ ಹೆಂಗೆ ಮಲ್ಗವನೆ, ಫುಲ್ಲು ರಾಜ ರಾಜ ಥರ. ಜಾರ್ಕೊಂಡು ಹೋದ್ರೆ ಸೀದಾ ಅಲ್ಲಿ ಗಂಟ ಹೋಗಿರ್ತಾನೆ ಜಾರ್ಕೊಂಡು. ಹತ್ತಣ್ವಾ ಫುಲ್ಲು ಟಾಪಿಗೆ ಟಾಪ್ಗೆ ಹೋಗೋಕ್ಕಾಗಲ್ಲ. ಟಾಪ್ಗೆ ಹೋಗ್ಬೇಕಂದ್ರೆ ನಾನು ಇನ್ನೂ ಮುದ್ದೆ ತಿನ್ನಬೇಕು. ಸದ್ಯಕ್ಕೆ ನಂಗೆ ಮುದ್ದೆ ಏನು ನಾನ್ ವೆಜ್ ಇದ್ರೆ ಅಷ್ಟೇ ಮುದ್ದೆ ತಿನ್ನೋದು, ನಾ ಬೇಳೆ ಸಾರು ಅದರಲ್ಲೆಲ್ಲ ಮುದ್ದೆ ತಿನ್ನಲ್ಲ. ಇವಾಗ ಚಿತ್ರಾನ್ನ ತಿನ್ಕೊಂಡು ಬಂದಿದ್ದೀನಿ, ನಮ್ಮ ಕಾಂತಕ್ಕ ತಿನ್ಸಿದ್ರು ನಮ್ಮಕ್ಕ. ಅದನ್ನು ತಿನ್ಕೊಂಡು ಎಷ್ಟಾಗುತ್ತೋ ಅಷ್ಟು ಹತ್ತನ ಬೆಟ್ಟ. ಯಪ್ಪ ಹೆಂಗೈತೆ ನೋಡ್ರಿ ಬೆಟ್ಟ ಫುಲ್ಲು, ಹಿಂಗೆ ಹಿಂಗೈತೆ ಬೆಟ್ಟ. ಅದನ್ನು ಹತ್ತೋ ಅಷ್ಟರಲ್ಲಿ ಇರೋದೇ ನಲ್ವತ್ತು ಕೆ ಜಿ ನಾನು, ಅದ್ರಲ್ಲಿ ಒಂದು ಮೂರು ಕೆ ಜಿ ಹಿಂಗೆ ಹತ್ಬಿಟ್ರೆ ದಿವಸ ಇಲ್ಲದೆ ಹೋಗಿರ್ತೀನಿ. ಈ ಬೆಟ್ಟ ಹತ್ತು ಆಟಗಳು ಮಾಡೋರು ನೋಡ್ರಿ, ಹೆಂಗೆ ಏನೇನೋ ಬರ್ದಿಕ್ಕವ್ರೆ. ಎಲ್ಲ ಫುಲ್ ಅಲ್ಲಲ್ಲೇ ಅಲ್ಲಲ್ಲೇ ಫ್ಲ್ಯಾಟು. ನಾನು ಒಮ್ಮೆ ಹತ್ಕೊಂಡು ಹೋಯ್ತಾ ಇದ್ದೀನಿ. ವಾಹ್, ಇದು ನೋಡ್ರಿ ನಮ್ಮ ಮಾವನ ಹೆಸರು ಲವ್ಲಿ ನಾಗ, ನಮ್ಮ ಚಿಕ್ಕ ಮಾವ ಅವ್ರು ಬರ್ದಿರೋದು. ಯಾರೋ ಡ್ರ್ಯಾಗ್ ರೇಸ್ ಹೋಯ್ತವ್ರೆ ಗಾಯ್ಸ್ ನಮ್ಮ ರೋಡಲ್ಲಿ. ಆಮೇಲೆ ಆಂಬುಲೆನ್ಸಲ್ಲಿ ಹೋಯ್ತಾರೆ ನೆಕ್ಸ್ಟು. ಹೋಗ್ರಿ ಅಂದೆ ತಾನೇ, ಹೋಗಿ ಮನೆಗೆ. ಅಯ್ಯಯ್ಯಪ್ಪ, ಇಲ್ಲಿಗೆ ಎತ್ತೆತ್ತಾಗ್ತೈತೆ. ಕಾಲು ಬೆಟ್ಟೆನೂ ಹೊತ್ತಿಲ್ಲ ಇನ್ನ. ಯಪ್ಪಾಡ, ಅಂತೂ ಒಂದು ಅರ್ಧ ಬೆಟ್ಟ ಹತ್ಬಿಟ್ಟು. ಹೂ ಫುಲ್ ಟಯರ್ಡು ಗಾಯ್ಸ್. ತಿಂದಿದ್ದು ಚಿತ್ರಾನ್ನ ಎಲ್ಲ ಕರ್ಗೋಯ್ತು. ನಮ್ಮೂರು ವ್ಯೂ ನೋಡೋಣವಾ, ಬನ್ನಿ ತೋರಿಸ್ತೀನಿ ನೋಡಿ. ಎಲ್ಲ ಫುಲ್ಲು ಸುತ್ತಮುತ್ತ ಎಲ್ಲ ಊರು ಕಾಣಿಸುತ್ತೆ. ಅಷ್ಟು ಟಾಪಲ್ಲಿ ಇದ್ದೀನಿ. ಇದೇ ನಮ್ಮೂರು. ಅಲ್ಲಿ ಝೂಮ್ ಹಾಕ್ತೀನಿ, ಅಲ್ಲಿ ಗಂಟ ಹೋಗಲ್ಲ ನೋಡ್ರಿ. ಅಲ್ಲಿಂದ ಬಡ್ಕೊಂತಾವ್ರೆ ನಮ್ಮ ಹುಡುಗರು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ನೋಡ್ರಿ ಅದೇ ನಮ್ಮನೆ. ನೋಡ್ರಿ ಸುತ್ತಮುತ್ತ ಎಲ್ಲ ಊರು ಕಾಣಿಸುತ್ತೆ. ಅಲ್ಲಿ ಬೆಟ್ಟ ಕಾಣಿಸ್ತಿದೆ ಗೊತ್ತಾ, ಅದು ಬಂದು ಹೊಗೇನಕಲ್ಲು. ಇವಾಗ ಬೆಂಗಳೂರಿಂದ ತುಂಬ ಜನ ಹೋಗ್ತಿರ್ತಾರಲ್ಲ ಹೊಗೇನಕಲ್ ಫಾಲ್ಸು ಅಂತ, ಅದು ನಮ್ಮೂರಿಂದ ಜಸ್ಟ್ ತರ್ಟಿ ಫೈವ್ ಕಿಲೋಮೀಟರ್ಸ್ ಅಷ್ಟೇ. ನಮ್ಮ ಫ್ಯಾಮಿಲಿ ಅವಾಗ ಅವಾಗ ಟ್ರಿಪ್ ಹೋಗ್ತಾ ಇರ್ತೀವಿ. ರೇರು ತುಂಬ, ಯಾಕಂದರೆ ಹೋಗಿ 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 ಬೋರ್ ಆಗಿಬಿಟ್ಟಿರುತ್ತೆ ಹೊಗೇನಕಲ್ಲಿಗೆ.
ಇಲ್ಲೆಲ್ಲ ದೀಪಾವಳಿ ಬಂದರೆ ನ್ಯೂ ಇಯರ್ಗೆ ನ್ಯೂ ಇಯರ್ಗೆ ಇದೇ ಬೆಟ್ಟದ ಟಾಪಿಗೆ ಹೋಗಿ ನಮ್ಮಣ್ಣ, ನಮ್ಮ ಮಾವ ಮತ್ತು ನನ್ನ ಫ್ರೆಂಡ್ಸು ಅವರೆಲ್ಲ ಹೋಗ್ಬಿಟ್ಟು full cake cutting, sky shots ಎಲ್ಲ ಹೊಡಿತಾರೆ. ಬಟ್ ನಾನು ಇರ್ತೀನೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ನಾನು ಹೌದು ನಾನಿನ್ನ ನಿಮ್ಗೆ ಇಂಟ್ರಡಕ್ಷನ್ನೇ ಕೊಟ್ಟಿಲ್ಲ. ನನ್ನ ಹೆಸರು ಬಂದು ಸುಜಿತ್ ಅಂತ. ನನಗೀಗ ನೈನ್ಟೀನ್ ಇಯರ್ಸ್. ನಾನು ಸೆಕೆಂಡ್ ಪಿ ಯು ಓದ್ತಾ ಇರೋದು ಈಗ, ಇವಾಗ ಸೆಕೆಂಡ್ ಪಿ ಯು, ಓಕೆನಾ? ನನ್ನ ಹೆಸ್ರೇನು ಹೇಳಿ? ಸುಜಿತ್. ಸಿಗಣ್ವಾ? ನಿಮಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ಇಲ್ಲಿಗೂ ಇಲ್ಲಿಗೂ ಕಲರ್ ಡಿಫ್ರೆನ್ಸ್ ಇದೆ ನೋಡಿ. ಈ ಸಿಟಿಲೆಲ್ಲ ಇರುತ್ತಲ್ವ ಜಾರಬಂಡಿ ಅಂತ, ಆದರೆ ನಮ್ಗೆ ಇಲ್ಲಿ ಹಳ್ಳಿಲೇ ಇದೆ. ಅದು ಏನು ನ್ಯಾಚುರಲ್ ಆಗಿ ನೇಚರಾಗಿ ಬಂಡೆಲೇ ಎಷ್ಟು ಸ್ಮೂತ್ ಗೊತ್ತಾ, ನಿಮಗೆ ತೋರಿಸ್ತೀನಿ ನೋಡಿ. ನೋಡ್ರಿ, ಮಿಸ್ ಆದರೆ ಅಲ್ಲಿಗೆ ಹೋಗ್ಬಿಡ್ತೀನಿ. ಅವಾಗೆಲ್ಲ ನಾನು, ನಮ್ಮಣ್ಣ, ನನ್ನ ಫ್ರೆಂಡು ಇದ್ರಲ್ಲೆಲ್ಲ ಎಷ್ಟು ಜಾರ್ತಿದ್ವಿ ಅಂದರೆ ಫುಲ್ ಕುಂಡಿ ಕುಂಡಿ ಎಲ್ಲ ಉಜ್ಜೋಗ್ಬಿಡೋದು. ಪ್ಯಾಂಟ್ ಅಂತೂ ಅದು ಎಷ್ಟೇ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀನೋ ನಾನಂತೂ, ಪ್ಯಾಂಟ್ ಒಳಗಡೆ ಎಲ್ಲ ಫುಲ್ ತೂತಾಗ್ಬಿಡೋದು. ಆ ರೇಂಜಲ್ಲಿ ಜಾರ್ತಿದ್ವಿ, ಆ ರೇಂಜಲ್ಲಿ ಕ್ರೇಜ್ ಇತ್ತು ಅವಾಗ. ಇವಾಗ ಈ ಕಡೆ ಎಲ್ಲ ಬರೋದು ರೇರು. ಓಕೆ ಗಾಯ್ಸ್, ಸಿಗೋಣ, ಬಾಯ್.